ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KAS re notification ಅಥವಾ ಕೆಲವೊಂದಿಷ್ಟು KAS related ವಿಚಾರಗಳು ಹಂಚ್ಕೊಳ್ಬೇಕಾದ್ರೆ ಒಂದಿಷ್ಟು ಮಾಹಿತಿಯ ಕೊರತೆ ಕೇಳುಗರಲ್ಲಿ ಇರುತ್ತೆ ಕೆಲವರಲ್ಲಿ ಅಂತ ನನಗನ್ಸುತ್ತೆ. ಕಾರಣ, ನಾವ್ ಏನು ವಿಷಯವನ್ನು ಹೇಳೋದಕ್ಕೆ ಹೊರಟಿರ್ತೀವಿ, ಆ ವಿಷಯವನ್ನು ಸಂಪೂರ್ಣವಾಗಿ ಅವ್ರು ಅರ್ಥೈಸ್ಕೊಳ್ಳುವಂತ ಶಕ್ತಿ ಅವರಲ್ಲಿ ಇರಲ್ಲ. ಅದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆನೆ ಬಂದು ಏನೇನೋ ಮಾತಾಡ್ಬಿಡೋದು ಆ ಕಮೆಂಟ್ ಬಾಕ್ಸ್ ಅಲ್ಲಿ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೆಲವರಿಗೆ ನಾವು KAS ವಿಚಾರ ಏನಾದ್ರು ಒಂದು ಕೋರ್ಟ್ ಪ್ರಕ್ರಿಯೆ ಬಗ್ಗೆ ಏನೋ ಆಗ್ತಾ ಇದೆ ಅದ್ರ ಬಗ್ಗೆ ಹೇಳೋಕ್ ಬಂದ್ರೆ ಸಾಕು, ರೀನೋಟಿಫಿಕೇಶನ್ ಅದು ಇದು ಏನೇನೆಲ್ಲ ಮಾತಾಡ್ಬಿಡ್ತೀರ. ನಿನ್ನೆ ಅಷ್ಟೇ ನಾನು KAS ವಿಚಾರವಾಗಿ ಒಂದು ವಿಡಿಯೋನ ಹಂಚ್ಕೊಂಡಿದ್ದೆ. ಅದೇನು ಅಂತಂದ್ರೆ, ಈಗ ಆಲ್ರೆಡಿ ಒಂದು ಪ್ರಕರಣ ಇದೆ. ಅದೇನು ಅಂತಂದ್ರೆ KAT ಆದೇಶವನ್ನ ಮಾಡಿದೆ. ಅದು ಅಗೇನ್ ಈಗ ಹೈಕೋರ್ಟ್ ಹೋಗಿದೆ. ಸೊ ಹೈಕೋರ್ಟ್ ಅಲ್ಲಿ ಅದರ ಒಂದು ವಿಚಾರಣೆ ಇನ್ನಷ್ಟೇ ಬರಬೇಕಿದೆ. ಸೊ ಅಲ್ಲಿ 50% ಮೀಸಲಾತಿಯಿಂದ 56% ಮೀಸಲಾತಿಗೆ ಹೆಚ್ಚಳ ಮಾಡಿರುವಂತದನ್ನ ಪ್ರಶ್ನಿಸಿ ಸಾಮಾನ್ಯ ವರ್ಗದ ಅಭ್ಯರ್ಥಿಯೊಬ್ರು ಆ ಒಂದು ಪ್ರಕರಣವನ್ನು ಹಾಕಿ ಅಲ್ಲಿ ಹೋರಾಟ ಮಾಡಿ ಗೆದ್ದು ಹೈಕೋರ್ಟ್ ತಂದಿದ್ದಾರೆ. ಹೈಕೋರ್ಟ್ ಅಲ್ಲೂ ಕೂಡ ಅದರ ವಿಚಾರಣೆ ನಡೆಯುತ್ತೆ. ಅದರ ಬಗ್ಗೆ ನಿನ್ನೆ ನಾನು ಹೇಳಿದ್ದೆ. ನಾನು ಅಲ್ಲಿ ಎಲ್ಲಾದ್ರೂ ರೀನೋಟಿಫಿಕೇಶನ್ ಈ ವಿಷಯಗಳನ್ನ ಮೆನ್ಷನ್ ಮಾಡಿದ್ನ. ಇವನ್ ನಾನು ಒಂದು ವಿಷಯ ಹೇಳ್ತೀನಿ, ಇಲ್ಲಿ ನಾವು ರೀನೋಟಿಫಿಕೇಶನ್ ಅದು ಇದು ಯಾವುದೇ ವಿಚಾರವನ್ನು ಎತ್ತಿಲ್ಲ ಅಂದ್ರೂ ಕೂಡ ಆಟೋಮೆಟಿಕ್ ಆಗಿ ಈ ಪ್ರಕರಣ ಏನಾದ್ರು ಹೈಕೋರ್ಟ್ ಅಲ್ಲಿ ಗೆದ್ದಿತ್ತು ಅಂದ್ರೆ ನಾವೇನ್ ಹೇಳಕ್ ಹೊರಟಿದೀವಲ್ಲ ಅದೇ ಆಗತ್ತೆ, ಆಯ್ತಾ? ಅಂಡ್ ಇನ್ನೊಂದು ವಿಷಯ ಹೇಳ್ತೀನಿ, KAS ಪರೀಕ್ಷೆಯಲ್ಲಿ ಎಲ್ಲವೂ ಪ್ರಾಮಾಣಿಕವಾಗಿ ಮತ್ತು ಪಾರದರ್ಶಕವಾಗಿ ನಡೆದಿದೆಯಾ? ನೀವು ಒಪ್ಕೊಳ್ತೀರಾ? 100% ನಾನು ಒಪ್ಕೊಳ್ತೀನಿ. ಪ್ರಿಲಿಮ್ಸ್ ಪರೀಕ್ಷೆಯಲ್ಲಿ ಯಾವುದೇ ಅನ್ಯಾಯ ಆಗಿಲ್ಲ, ಒಬ್ಬ ಅಭ್ಯರ್ಥಿಯು ಕೂಡ ಪರೀಕ್ಷೆಯಿಂದ ವಂಚಿತನಾಗಿಲ್ಲ, ಯಾರಿಗೂ ಅನ್ಯಾಯ ಆಗಿಲ್ಲ ಅಂತ ಯಾರಾದ್ರೂ ಒಬ್ರು ಬಂದು ಹೇಳ್ಬಿಡ್ಲಿ, ಆಯ್ತು ನಾನು ಇವತ್ತೇ ಆ ವಿಷಯದ ಬಗ್ಗೆ ರೀನೋಟಿಫಿಕೇಶನ್ ಅಲ್ಲಪ್ಪ, ನೀವೇನ್ ಹೇಳ್ತೀರಾ ಅದಕ್ಕೆ ಸಪೋರ್ಟ್ ಮಾಡ್ತೀನಿ, ಓಕೆನಾ? ನಾವ್ ಈ ಕೋರ್ಟ್ ಕೇಸ್ ಈ ವಿಚಾರ ಎಲ್ಲವನ್ನೂ ಬಿಟ್ಟು ಬಿಡ್ತೀವಿ, ಯಾವುದು ಬೇಡ ನಮ್ಗೆ, ಜಸ್ಟ್ ಲೀವ್, ಜಸ್ಟ್ ನೀವೇನ್ ಹೇಳ್ತೀರಾ ಅದನ್ನ ಕೇಳೋಣ. ಹಂಗೆ ಹೇಳೋದಕ್ಕೆ ಯಾರಾದ್ರೂ ರೆಡಿ ಇದ್ದೀರಾ? ನಿಮಗೆ ಗೊತ್ತಿದೆ, ಮೊದಲ ಬಾರಿ KAS ಪರೀಕ್ಷೆ ಆದಾಗ ಪೂರ್ವಭಾವಿ ಎಷ್ಟೆಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ಲೋಪದೋಷ ಆಯ್ತು, ಎಲ್ಲ ತರಬೇತಿ ಕೇಂದ್ರಗಳು ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರು, ಇವನ್ ಪ್ರೊಟೆಸ್ಟ್ ಆಯ್ತು, ರೀ ಎಕ್ಸಾಮ್ ಆರ್ಡರ್ ಆಯ್ತು, ರೀ ಎಕ್ಸಾಮ್ ಅನ್ನ ಮಾಡಿದ್ರು. ರೀ ಎಕ್ಸಾಮ್ ಮಾಡಿದ್ದನ್ನು ಕ್ವಶನ್ ಮಾಡಿ ಕೆಲವರು ಅಭ್ಯರ್ಥಿಗಳು ಮತ್ತೆ ಅದನ್ನ ಹೈಕೋರ್ಟ್ಗೆ ತಗೊಂಡು ಹೋಗಿದ್ರು. ಅಲ್ಲಿ ಅವ್ರಿಗೆ ಒಂದು ರೀತಿ ಜಡ್ಜ್ಮೆಂಟ್ ಸಿಕ್ತು. ಅಗೇನ್ ಮತ್ತೆ ಮರುಪರೀಕ್ಷೆಗೆ ಆದೇಶ ಇತ್ತು. ಅದು ಮರುಪರೀಕ್ಷೆಯಲ್ಲೂ ಕೂಡ ಮತ್ತೆ ಕ್ವಶನ್ ಪೇಪರ್ ಭಾಷಾಂತರದಲ್ಲಿ KPSC ತಪ್ಪು ಮಾಡಿತು, ಅದನ್ನು ಕೂಡ ಪ್ರಶ್ನಿಸಿ ಮತ್ತೆ ಹೋರಾಟ ನಡೀತು, ಎಲ್ಲ ಆಯಿತು. ಬಟ್ ಎರಡನೇ ಬಾರಿ KPSC ಯಾವುದೇ ಕಾರಣಕ್ಕೂ ಅಷ್ಟು ಈಸಿಯಾಗಿ ಒಪ್ಕೊಳ್ಳಿಲ್ಲ ನಾವು ತಪ್ಪು ಮಾಡಿದೀವಿ ಅಂತ. ಬಟ್ ಯಾವಾಗ ಒಪ್ಕೊಂಡ್ರು ಅವ್ರು, ಯಾವಾಗ ಒಪ್ಕೊಂಡ್ರು ಅಂತಂದ್ರೆ ಹೈಕೋರ್ಟ್ ಹೋದ ಮೇಲೆ ಹೈಕೋರ್ಟ್ ನಲ್ಲಿ ಯಾವಾಗ ಹೈಕೋರ್ಟ್ ಹೇಳ್ತು, ಆರ್ಡರ್ ಮಾಡ್ತು, ಆಮೇಲೆ ಇವ್ರು ಮುಖ್ಯ ಪರೀಕ್ಷೆಗೆ ಅವಕಾಶ ಮಾಡಿಕೊಟ್ರು ಒಂದಿಷ್ಟು ಜನಕ್ಕೆ. ಹಾಗಾದ್ರೆ ಸಾರ್ವಜನಿಕ ಉದ್ಯೋಗದಲ್ಲಿ ಸಮಾನ ಅವಕಾಶ ಅನ್ನೋದಕ್ಕೆ ಎಲ್ಲಿ ಅರ್ಥ ಇದೆ? ಇವನ್ KPSC ಮಾಡಿದಂತ ತಪ್ಪನ್ನ ಒಪ್ಕೊಂಡಿದ್ದು ಸತ್ಯ ಆಗಿದೆ. ಅವ್ರು ಎಲ್ಲರಿಗೂ ಮರುಪರೀಕ್ಷೆಗೆ ಅವಕಾಶ ಕೊಡ್ಬೇಕಿತ್ತು. ಹೌದು, ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ತಪ್ಪಿದೆ, ನಾವೆಲ್ಲರಿಗೂ ಮರುಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂತ ಹೇಳ್ಬೇಕಿತ್ತು. ಯಾಕೆ ಕೋರ್ಟ್ಗೆ ಹೋಗಿ ಪಿಟಿಷನ್ ಹಾಕ್ದವ್ರಿಗೆ ಮಾತ್ರ ಅಲೋ ಮಾಡಿದ್ರೆ, ಹಾಗಾದ್ರೆ ದುಡ್ಡಿದ್ದವ್ರು ಮಾತ್ರ ಕೋರ್ಟ್ಗೆ ಹೋಗಿ ಪಿಟಿಷನ್ ಹಾಕೊಂಡ್ರು, ಬಡವರು ಎಲ್ಲೋ ಗ್ರಾಮೀಣ ಭಾಗದಲ್ಲಿ ಕೂತಿರುವಂತ ಅಭ್ಯರ್ಥಿಗಳೇ ಅವ್ರು ಅಲ್ಲೇ ಮನೇಲಿ ಕೂತ್ಬಿಡ್ಬೇಕಾ?
ಅವ್ರಿಗೆ ಪರೀಕ್ಷೆ ಬರೆಯೋದಕ್ಕೆ ಯಾವುದೇ ಅರ್ಹತೆ ರೈಟ್ಸ್ ಇಲ್ವಾ? ಅವ್ರ ಅಪ್ಲಿಕೇಶನ್ ಹಾಕಿಲ್ವಾ? ಫೀಸ್ ಕಟ್ಟಿಲ್ವಾ? ಅವ್ರಿಗೆ ಪ್ರಶ್ನೆ ಪತ್ರಿಕೆಯನ್ನು ಬೇರೆ ಕೊಟ್ಟಿದ್ರ ನೀವು? ಈ ವಿಷಯವನ್ನ ಕೇಳುವಂತ ಗಟ್ಸ್ ನಿಮ್ಮ ಹತ್ರ ಯಾರ ಹತ್ರನೂ ಇಲ್ವಾ? ಕೇವಲ KAS re notification ಅಂದ ತಕ್ಷಣ ಬಂದು ಬಿಡ್ತೀರಾ, ಅವ್ರಿಗೆ ಅನ್ಯಾಯ ಆಗುತ್ತೆ, ಇವ್ರಿಗೆ ಅನ್ಯಾಯ ಆಗುತ್ತೆ. ಆತರ ಅನ್ಯಾಯ ಆಗೋರ್ ಕರ್ಕೊಂಡ್ಬಂದ್ ನಿಲ್ಸ್ರಿ ನಮ್ಮ ಮುಂದೆ, ಅದೆಷ್ಟು ಪರಿಹಾರ ಆಗುತ್ತೆ ನಾವು ಅವ್ರಿಗೆ ಕೊಡ್ತೀವಿ ಅಂತ. ಅದನ್ನು ಹೊರತುಪಡಿಸಿ ಪ್ರಶ್ನೆ ಪತ್ರಿಕೆ ಅಷ್ಟೆಲ್ಲ ತಪ್ಪುಗಳಿದೆ. ಓಕೆ, ಪ್ರಶ್ನೆ ಪತ್ರಿಕೆಯನ್ನು ಹೊರತುಪಡಿಸಿ ಇನ್ನೊಂದು ವಿಷಯ ಹೇಳ್ತೀನಿ. ನಿನ್ನೆ ನಾನು ಹೇಳಿದ್ದಂಥದ್ದು 50% ಮೀಸಲಾತಿಯಿಂದ 56%ಕ್ಕೆ ಹೆಚ್ಚಳ ಮಾಡಿರುವಂತದ್ದು, ಅದು ಅಂದಿನ ಸರ್ಕಾರ ಮಾಡಿದಂತ ನಿರ್ಧಾರ. ಅದಕ್ಕೆ ಯಾವುದೇ ಲೀಗಲ್ ಪ್ರೊಟೆಕ್ಷನ್ ಇಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ನೀವು ಯಾವುದೇ ಲೀಗಲ್ ಎಕ್ಸ್ಪರ್ಟ್ ಹತ್ರ ಹೋಗಿ ಕೇಳಿ, ಅದನ್ನ 9 ಶೆಡ್ಯೂಲ್ ಅಲ್ಲಿ ಇಲ್ಲ, ಅಮೆಂಡ್ಮೆಂಟ್ ಮಾಡಿಲ್ಲ. ಹಾಗಾದ್ರೆ ಬೇರೆ ರಾಜ್ಯಗಳು ಹೇಳ್ತೀರಾ, ತಮಿಳ್ನಾಡಲ್ಲಿ ಇಲ್ವಾ, ಅಲ್ಲಿಲ್ಲ, ಅಲ್ಲಿ ಹೋಗಿ ಕೇಳ್ರಿ, ಅಲ್ಲಿನ ಸರ್ಕಾರ ಹೇಳ್ತಾರ ಅವರು. ಆಮೇಲೆ ಇಲ್ಲಿ ಬಂದು ನಮ್ಮ ರಾಜ್ಯದ ಮಾತಾಡಿ, ಇಲ್ಲಿ ಏನ್ ನಡೀತಾ ಇದೆ ಫಸ್ಟ್ ಇದನ್ನ. KAT ಆದೇಶ ನೀಡಿರುವಂತದ್ದು ಅದ್ರ ವ್ಯಾಪ್ತಿ ಮೀರಿ ಹೋಗಿ ಆದೇಶ ನೀಡಿದೆ ಅಂತ. ಹಂಗಂದ್ರೆ ಅಲ್ಲಿ ಕೂತಿರೋರು ಯಾರು? ನ್ಯಾಯಾಧೀಶರಲ್ವಾ? ಕೆಲವ್ರು ಹೇಳುವಂತ ವಿಚಾರ. ಇನ್ ಕೆಲವ್ರು ಹೇಳಿದ್ರು ನಂಗೆ ಏನು ಅಂತಂದ್ರೆ, ನೀವು ಕೆಲವೊಂದಿಷ್ಟು ಸಮುದಾಯಗಳ ನಡುವೆ ಜಗಳ ಹಚ್ತಾ ಇದ್ದೀರಾ. ನಾನು ಹೇಳಿದ್ದೀನ ಆ ವಿಡಿಯೋದಲ್ಲಿ ಎಲ್ಲಾದ್ರೂ ಈ ಸಮುದಾಯದವರಿಗೆ ಆಗ್ತಾ ಇದೆ ಅನ್ಯಾಯ, ಆ ಸಮುದಾಯದ? ನಾನು ಹೇಳ್ತಾ ಇರೋದ್ರಲ್ಲಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ, ಈ ಒಂದು ಪ್ರವರ್ಗದವ್ರಿಗೆ, ಇವ್ರಿಗೆ ಹಿಂಗ್ ಕೊಟ್ಟು ತಪ್ಪು ಮಾಡಿದ್ರು ಅಂತ ಹೇಳಾದ್ರೂ ಹೇಳಿದಿನ? ಅದನ್ನ ಮಾಡಿದ್ದಂಥದ್ದು ಸರ್ಕಾರ, ಅದನ್ನ ಪ್ರಶ್ನಿಸಿದಂತವ್ರು ಅನ್ಯಾಯ ಆದವರು, ಅದಕ್ಕೆ ಆದೇಶ ನೀಡಿರುವಂತದ್ದು ನ್ಯಾಯಾಲಯ. ಈಗ ಆ ವಿಷಯ ನಡೀತಿದೆ, ಅದ್ರ ಬಗ್ಗೆ ನಾವು ಪ್ರಸ್ತುತಪಡಿಸ್ತಾ ಇದೀವಿ ಅಷ್ಟೇ. ನಾವು ಅದ್ರ ಪರವಾಗಿ ನಿಂತ್ಕೊಳ್ತೀವಿ, ವಿರೋಧವಾಗಿ ನಿಂತ್ಕೊಳ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಆ ವಿಷಯದಲ್ಲಿ ಸತ್ಯಾಸತ್ಯತೆ ಇದೆ, ಕಾನೂನಾತ್ಮಕವಾಗಿ ಅದು ಸರಿ ಇದೆ ಅನ್ನೋ ಕಾರಣಕ್ಕೆ ಅದನ್ನ ಬೆಂಬಲಿಸ್ತಾ ಇರೋದು. ಸಂವಿಧಾನದಲ್ಲಿರುವಂತ ಪ್ರತಿಯೊಂದು ಆಶಯಗಳನ್ನ ಓದ್ಕೊಂಡು ಬೆಳೆದವರು, ಸಂವಿಧಾನಕ್ಕೆ ಪ್ರತಿಯೊಬ್ಬರು ಕೂಡ ತಲೆಬಾಗಬೇಕು. ಹಂಗಂತ ಸಂವಿಧಾನವನ್ನ ರಾಜಕೀಯ ಲಾಭಕ್ಕಾಗಿ ದುರುದ್ದೇಶವಾಗಿ ತಮ್ಗೆ ಬೇಕಾದಂಗೆ ಮಾಡ್ಕೊಂಡೋದ್ರ ಆಶಯಗಳಿಗೆ ಧಕ್ಕೆ ತರಕ್ ಹೋಗೋರ್ನ ನಾವು ಬೆಂಬಲಿಸ್ಬೇಕಾ? ಮೀಸಲಾತಿಗೆ ಮಿತಿ ಇರ್ಲಿ ಅಂತ ಇಂದಿರಾ ಸಹನಿ ಪ್ರಕರಣದಲ್ಲಿ 1992ರಲ್ಲಿ ಒಂದಿನ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಅದು 50%ಕ್ಕೆ ಲಿಮಿಟೇಷನ್ ಮಾಡಿ ಅದನ್ನ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ತಮ್ಗೆ ಬೇಕಾದ ರೀತಿ ಮಾಡ್ಕೊಳ್ಳುತ್ತೆ. ಬಟ್ ಅದನ್ನ ಯಾವ ರೀತಿ ಮಾಡ್ಬೇಕು, ಪ್ರೊಸೀಜರ್ ಏನಿದೆ ಅದನ್ನ ಪಾಲಿಸಿರಲ್ಲ. ಸೊ ಹಾಗಾಗಿ ನ್ಯಾಯಾಲಯಗಳು ತೀರ್ಪನ್ನ ನೀಡುತ್ತೆ. ಅಂಡ್ ಇವನ್ ನಾಳೆ ಸುಪ್ರೀಂ ಕೋರ್ಟ್ ಈ ವಿಷಯ ಹೋದ್ರೆ ಅಲ್ಲೂ ಕೂಡ ಸರ್ಕಾರಕ್ಕೆ ಚೀಮಾರಿಯನ್ನು ಹಾಕುತ್ತೆ. ಯಾವುದೇ ಸರ್ಕಾರ ಆಗಿರ್ಲಿ, ಇವತ್ತಿಂದಿರ್ಲಿ ಅಥವಾ ಅವತ್ತು ಅದನ್ನ ಮಾಡಿರುವಂತ ಸರ್ಕಾರಕ್ಕಾಗಿರ್ಲಿ. ಸೊ ಈ ವಿಷಯವನ್ನ ನಾವಲ್ಲಿ ಹೇಳಿದ್ದು, ನೀವು ಪೂರ್ತಿಯಾಗಿ ವಿಷಯವನ್ನ ತಿಳ್ಕೊಳ್ಳಿ. ಯಾರಿಗಾದ್ರೂ ಓದೋ ಇಂಟ್ರೆಸ್ಟ್ ಇದ್ರೆ ಆ ಒಂದು ಪ್ರಕರಣ 1992 ಅಲ್ಲಿ ಏನ್ ಆರ್ಡರ್ ಆಗಿದೆ, ಆ ಆರ್ಡರ್ ನನ್ನ ಹತ್ರ ಇದೆ, ಆರ್ಡರ್ ಕಾಪಿ ಕೊಡ್ತೀನಿ, ಓದಿ. ಅದ್ರಲ್ಲಿ ಏನಿದೆ, ಯಾಕೆ ಆ ರೀತಿ ಹೇಳಿದ್ರು, ಏನ್ ರೀಸನ್ ಅಲ್ಲ, ಅಭ್ಯರ್ಥಿ ಏನ್ ಫೈಟ್ ಮಾಡಿದ್ರು, ಪ್ರತಿಯೊಂದಕ್ಕೂ ಕೂಡ ನಮ್ಮಲ್ಲಿ ದಾಖಲಾತಿಗಳಿರುತ್ತೆ. ಸುಮ್ ಸುಮ್ನೆ ಬಾಯಿಗೆ ಬಂದಂಗ್ ಮಾತಾಡಕ್ಕಿದೇನೋ ಏನೋ ಚರ್ಚೆನೋ ಏನೋ ಗೋಷ್ಠಿನೋ ಅಲ್ಲ. ವಿಷಯವನ್ನ ಸಂಪೂರ್ಣವಾಗಿ ಅರಿತುಕೊಂಡು ಅದರ ಆಳಾಗಲವನ್ನ ತಿಳ್ಕೊಂಡು ಬಂದ್ಮೇಲೆನೆ ಅದ್ರ ಬಗ್ಗೆ ನಾವು ಮಾತಾಡ್ಬೇಕಾಗುತ್ತೆ. ಸುಖ ಸುಮ್ನೆ ಮಾತಾಡಿದ್ರೆ ಅದಕ್ಕೆ ಅರ್ಥ ಇರಲ್ಲ. ಸೊ ಅದಕ್ಕೆ ಆ ವಿಷಯದ ಬಗ್ಗೆ ನಾನು ಸಂಪೂರ್ಣವಾಗಿ ಯಾರು ಪ್ರಕರಣವನ್ನು ಹಾಕಿದ್ದಂತ ಅಭ್ಯರ್ಥಿ ಮತ್ತು ಅದರ ವಕೀಲರು ಅಂಡ್ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನೆಲ್ಲವನ್ನ ನೋಡಿದ ಆದ್ಮೇಲೆ, ಅರ್ಥಕೊಂಡ ಮೇಲೆ ಆ ವಿಷಯದ ಬಗ್ಗೆ ಮಾತಾಡಿದ್ದು. ಯಾವುದೋ ಸಮುದಾಯಕ್ಕೆ ಜಗಳ ಹಚ್ಚೋದು, ಎಂತ ತಿಳಿಗಳಿಗಳಾಡೋ ಮಾತೋದು ಅಂತಂದ್ರೆ ಸ್ವಲ್ಪನಾದ್ರೂ ತಲೆಯಲ್ಲಿ ಬುದ್ಧಿ ಅನ್ನೋದು ಇರಲ್ಲ ಅವ್ರಿಗೆ. ಅವ್ರು ಬೇರೆ ಏನೋ ತುಂಬಿಕೊಂಡೇ ಇರ್ತಾ ಇರ್ತಾರೆ. ಹಾಗೆ ಅದಕ್ಕೆ ನೀವೆಲ್ಲ ಹಿಂಗ್ ಕೂತಿರೋದು, ಆ KPSC ಅವ್ರು ಹಂಗ್ ಮಾಡ್ತಾ ಇರೋದು. ಇನ್ನೊಂದು 10 ವರ್ಷ ಬರೀ ಇದೇ ರೀತಿ ಎಕ್ಸಾಮ್ಸ್ಗಳನ್ನ 10-20 ವರ್ಷ ಬರ್ಕೊಂಡು ನೀವು ರಿಟೈರ್ಮೆಂಟ್ ಆಗೋ ಟೈಮ್ ಇನ್ನೊಂದು 60 ವರ್ಷಕ್ಕೆ ಒಂದು ಆರ್ಡರ್ ಕಾಪಿ ಕೊಡ್ತಾರೆ, ಇಸ್ಕೊಳ್ರು ಅಂತ. ಯಾವತ್ ನೀವೆಲ್ಲ ಸುಧಾರಿಸೋದು? ಓಕೆ, ನಾವೇನೋ ಬಿಡಿ, ನಮ್ಗ್ ಬೇಕಾಗಿಲ್ಲ, ನಾವು ಬಿಟ್ಬಿಡ್ತೀವಿ, ಯಾವ ಹುದ್ದೆ ಬೇಡ, ಏನು ಬೇಡ. ನೀವು ಪ್ರಾಮಾಣಿಕವಾಗಿ ಓದ್ತಿದಿರಲ್ವ, ನಿಮಗೆ ಬೇಡವಾ ಪ್ರಾಮಾಣಿಕವಾಗಿ ಆಯ್ಕೆ ಆಗೋದು? ಅವ್ರು ಹೆಂಗ್ ಮಾಡ್ತಾರೋ ಆಯ್ಕೆ ಪ್ರಕ್ರಿಯೆ ಹಂಗ ಹ್ಞೂ ಅಂದ್ಕೊಂಡು ಹೋಗ್ಬಿಡ್ತೀರಾ. ಹಂಗಿದ್ರೆ ಸಂವಿಧಾನದ ಆಶಯಕ್ಕೆ ಬೆಲೆ ಏನಿದೆ? ಸಂವಿಧಾನದ 16ನೇ ವಿಧಿ ಓದಿರ್ತೀರ ಎಲ್ರು ಕೂಡ, ಸಾರ್ವಜನಿಕ ಉದ್ಯೋಗದಲ್ಲಿ ಸಮಾನ ಅವಕಾಶ. ಇದು ಸಮಾನ ಅವಕಾಶನ? ಒಬ್ಬರಿಗೆ ಪರೀಕ್ಷೆಗೆ ಅವಕಾಶ ಕೊಡೋದು, ಒಬ್ಬರಿಗೆ ಪರೀಕ್ಷೆಯಿಂದ ವಂಚಿತರನ್ನಾಗಿ ಮಾಡೋದು, ಕೆಲವರಿಗೆ ತಮ್ಗೆ ಬೇಕಾದಷ್ಟು ಸೀಟ್ಸ್ ಗಳನ್ನ ಮೀಸಲು ಮಾಡೋದು, ಕೆಲವರಿಗೆ ಅದರಲ್ಲಿ ಅನ್ಯಾಯ ಮಾಡೋದು, ಇದು ಸಮಾನ ಅವಕಾಶನ? ಇದನ್ನ ನ್ಯಾಯಾಲಯ ಒಪ್ಪುತ್ತಾ? ಸಂವಿಧಾನವೇ ಒಪ್ಪುತ್ತಾ? ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಬದುಕಿದ್ರೆ ಅವರೇ ಒಪ್ತಾ ಇರ್ಲಿಲ್ಲ ಇದನ್ನ. ಸಂವಿಧಾನದ ಆಶಯಗಳಿಗೆ ಯಾವತ್ತು ಧಕ್ಕೆ ಬರುತ್ತೋ ಅವತ್ತು ಏನ್ ಮಾಡ್ತೀನಿ ನಾನು ಅಂತ ಅವತ್ತೇ ಅವ್ರು ಹೇಳೋಗಿದ್ರು. ದಯವಿಟ್ಟು ಪ್ರತಿ ವಿಷಯವನ್ನ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಸುಮ್ನೆ ಆ ವಿಷಯದ ಬಗ್ಗೆ, ಆ ವ್ಯಕ್ತಿ ಬಗ್ಗೆ, ಯಾರೋ ಒಬ್ಬರ ಬಗ್ಗೆ ಮನ್ಸಿಗೆ ಬಂದಂಗೆ ಮಾತಾಡಕ್ಕೆ ಇದೇನು ನಮ್ಮ ನಮ್ಮ ನಡುವಿರೋ ವೈಯಕ್ತಿಕ ದ್ವೇಷ ಅಲ್ಲ. ಇದು ಸಮಾಜದ ಒಳಿತಿಗಾಗಿ, ಸಮಾಜದ ಹಿತಕ್ಕಾಗಿ ನಡೀತಾ ಇರುವಂತ ಹೋರಾಟ. ಧನ್ಯವಾದಗಳು.